ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? Welcome to my YouTube channel ಸ್ನೇಹಿತರೆ. ಇವತ್ತು ನಿಮಗೆ ಒಂದು ವ್ಲಾಗ್ ಮಾಡೋಣ ಅಂತ ಹೇಳಿ ಒಂದು ಇನ್ಫಾರ್ಮೇಷನ್ ವ್ಲಾಗು. ಬಟ್ಟೆ ಅಂದರೆ ಹೆಣ್ಮಕ್ಳಿಗೆ ಯಾರಿಗೂ ಇಷ್ಟ ಇಲ್ಲ, ಎಲ್ಲರಿಗೂ ಇಷ್ಟ ಇರುತ್ತಲ್ವ. ಈಗ ನಾನು ತೊಗೊಂಡಿರೋದು ಕುರ್ತಿ ಸಹ ಮಿಶೋದಲ್ಲಿ ತೊಗೊಂಡಿದ್ದೀನಿ. ಮಿಶೋ ಬಗ್ಗೆ ಹೇಳ್ತೀನಿ ನಿಮಗೆ, ಯಾಕೆ ಹೇಳ್ತೀನಿ ಅಂತ ನಿಮಗೆ ನಾನು ಈಗ ವಿವರಿಸ್ತೀನಿ. ಇವತ್ತಿನ ವ್ಲಾಗಲ್ಲಿ ಏನಪ್ಪ ವಿಶೇಷ ಅಂದರೆ, ರೆಡಿಮೇಡ್ ಬಟ್ಟೆ ಸಿಗುತ್ತೆ ಮಿಶೋದಲ್ಲಿ. ಕಾಟನ್ ತರಿಸಿದ್ದೆ ನಾನು, ಮೂರು ಅನ್ಸ್ಟಿಚ್ಡ್ ಮೆಟೀರಿಯಲ್ ಅಂದರೆ ಕಾಟನ್, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನಾನೇನು ಮಾಡಿದ್ದೀನಿ ಅಂದರೆ ಫಸ್ಟು ಟಾಪ್ ಹೊಲ್ದಿದ್ದೀನಿ ಒಂದು ಡ್ರೆಸ್ಸಲ್ಲಿ, ಈಗ ಪ್ಯಾಂಟ್ ಹೊಲಿತಾ ಇದ್ದೀನಿ. ಆಲ್ರೆಡಿ ನಾನು ಒಂದು ಒಂದು ಟಾಪನ್ನು ಹೊಲಿದಿದ್ದೆ, ಈಗ ಒಂದು ಪ್ಯಾಂಟನ್ನು ಹೊಲಿತಾ ಇದ್ದೀನಿ. ಮತ್ತು ನಾನು ಎರಡು ಜೊತೆ ಎಕ್ಸ್ಟ್ರಾ ಬಟ್ಟೆ ಚೆನ್ನಾಗಿರೋದಕ್ಕೋಸ್ಕರ ನಾನು ಎರಡು ಜೊತೆ ಒಂದು ಕಾಟನ್ ಕ್ಲಾತ್ ಅನ್ಸ್ಟಿಚ್ಡ್ ಕ್ಲಾತನ್ನು ತರಿಸಿದ್ದೀನಿ. ನಿಮ್ಗೆ ಯಾರಿಗಾದರೂ ಅವಶ್ಯಕತೆ ಇದ್ದರೆ ನೀವು ಸಹ ಮಿಶೋದಲ್ಲಿ ಆರಾಮಾಗಿ ತಗೋಬೋದು ಸ್ನೇಹಿತರೆ. ಸ್ನೇಹಿತರೆ, ಹೇಳ್ದೆ ನಿಮಗೆ ನಾನು ಒಂದು ಟಾಪ್ ಸೈಡ್ ಓಪನ್ ಕುರ್ತಾ ಇದು ಹೊಲ್ಕೊಂಡಿರೋಂಥದ್ದು. ಇದರ ಪ್ಯಾಂಟನ್ನು ನಿಮಗೆ ನಾನು ಹೊಲಿತಾ ಇದ್ದೀನಿ, ತೋರಿಸ್ತೀನಿ ಬನ್ನಿ. ಅದನ್ನು ಸಹ ತೋರಿಸ್ತೀನಿ ಬನ್ನಿರಿ. ಈಗ ಅದಕ್ಕೋಸ್ಕರನೇ ವಿಡಿಯೋ ಮಾಡ್ತಾ ಇದ್ದೆ ನಾನು, ತೋರಿಸ್ತೀನಿ ನಿಮಗೆ. ಕಾಣ್ತಾ ಇದೆ ನೋಡಿ, ಇಲ್ಲಿ ಕಾಣ್ತಾ ಇದೆಯಾ? ಇಲ್ಲಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸೈಡು. ಇವಾಗ ಸೈಡ್ ಸ್ಟಿಚ್ ಮಾಡಿದ್ದೀನಿ ಪ್ಯಾಂಟಿಗೆ. ಸೆಮಿ ಪಟಿಯಾಲ ಪ್ಯಾಂಟನ್ನು ನಾನು ಹೊಲಿತಾ ಇದ್ದೀನಿ. ವೇಲು ಸಹ ಮಾಮೂಲಿ ವೇಲಿದು ವೇಲು ಸಹ ಬರುತ್ತೆ ಇದಕ್ಕೆ ಡ್ರೆಸ್ಸಿಗೆ. ವೇಲು ಈ ಥರ ಬಂದಿದೆ, ಪ್ಲೈನ್ ವೇಲು ಈ ಥರ ವೇಲು ಬಂದಿದೆ. ಈಗ ನಾನು ಪ್ಯಾಂಟೆಲ್ಲ ಹೊಲಿಬೇಕಾಗಿತ್ತು ಸ್ನೇಹಿತರೆ, ನಿಮ್ಮ ಹತ್ರ ಮಾತಾಡ್ಕಂತ ಇವತ್ತು ಒಂದು ಪುಟಾಣಿ ಲಾಗ್ ನಿಮಗೆ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಮಿಶೋದಲ್ಲಿ ಕ್ಲಾತ್ ತುಂಬ ಚೆನ್ನಾಗಿರುತ್ತೆ, ಕಾಟನ್ ಕ್ಲಾತು. ಮತ್ತು ನಿಮಗೆ ನೋಡಿ ಎರಡೂವರೆ ಮೀಟ್ರ್ ಇರುತ್ತೆ ತೊಗೊಳ್ರಿ ಆದಷ್ಟು. ಒಂದು five hundred range, four hundred ಮೇಲೇ, ಫೈವ್ ಹಂಡ್ರೆಡು ಏಯ್ಟ್ ಹಂಡ್ರೆಡು ಒಳಗೆ, ಫೈವ್ ಹಂಡ್ರೆಡ್ ಮೇಲೇ ಆದಷ್ಟು ನೋಡಿ. ನನಗೆ ಫೈವ್ ಹಂಡ್ರೆಡ್ಗೆ ಕರೆಕ್ಟಾಗಿ ಒಂದು ಒಳ್ಳೆ ಎರಡು ಮೂರು ಪೀಸನ್ನು ತರಿಸಿದ್ದೆ ನಾನು ಮಿಶೋದಲ್ಲಿ. ಹಂಗಾಗಿ ನಿಮಗೂ ಸಹ ಯೂಸ್ ಆಗಲಿ ಅಂತ ಹೇಳಿ ವಿಡಿಯೋ ಮಾಡಿದೆ. ನಾವು ಬಟ್ಟೆ ಅಂಗಡಿಗೆ ಹೋಗ್ತೀವಿ ಸ್ನೇಹಿತರೆ, ಆದರೆ ಅಲ್ಲಿ ಬಟ್ಟೆ ತಗೊತೀವಿ. ನಾನು ನನಗೂ ಅನುಭವ ಆಗಿದೆ, ಬಟ್ಟೆ ಆಗೋದೇ ಇಲ್ಲ ನಮಗೆ ಹೊಲಿದ್ರೆ. ಆದರೆ ಮಿಶೋದಲ್ಲಿ ಹಾಂ ಕರೆಕ್ಟಾಗಿ ಆ ಮೀಟರ್ಸ್ ಕರೆಕ್ಟಾಗಿ ಬರುತ್ತೆ. ಮತ್ತು ನಾನು ಸುಮಾರು ಸಲ ನಾನು ಓಪನ್ ಮಾಡಿ ಅದು ನನಗೆ ಆಗಲಿಲ್ದಲೇ ಅದನ್ನ ನಾನು ವೇಸ್ಟ್ ಮಾಡಿದ್ದೀನಿ. ಹಂಗಾಗಿ ಇದು ನಾನು ಯೂಸ್ ಮಾಡ್ಕೊಂಡಿದ್ದೀನಿ, ನನಗೆ ಯೂಸ್ ಆಗಿದೆ. ನೀವು ಸಹ ಟೈಲರ್ಸ್ ಇರ್ತೀರಿ, ಕೆಲವರು ಕಲಿಬೇಕು ಅಂತ ಆಸೆ ಇರುತ್ತೆ. ಡ್ರೆಸ್ ಒಳ್ಳೊಳ್ಳೆ ಡ್ರೆಸ್ಗಳು, ಕೆಲವರು ಕಾಟನ್ ತುಂಬ ಒಳ್ಳೆಯದು ಫ್ರೆಂಡ್ಸ್, ಎಲ್ಲದಕ್ಕಿಂತನೂ ಕಾಟನ್ ಹಾಕಬೇಕು ಡೈಲಿ ಯೂಸ್ ಮಾಡೋದಿದ್ರೆ. ಆ ಉದ್ದೇಶಕ್ಕೆ ನಾನು ನಿಮಗೆ ವೀಡಿಯೋ ಮಾಡಿದೆ. ಒಳ್ಳೆ ಪ್ಯೂರ್ ಕಾಟನ್ ಖಾದಿ ಥರ ಬರುತ್ತೆ ನೋಡಿರಿ ಇದು, ಅಷ್ಟು ಒಳ್ಳೆ ಮೆಟೀರಿಯಲ್ ಇದು. ಪಿಂಕ್ ಕಲರ್ ನಾನು ತೊಗೊಂಡಿದ್ದೀನಿ, ಡೈಲಿ ಯೂಸಿಗೆ ಬರುತ್ತೆ. ಮತ್ತು ಎಲ್ಲಾದರೂ ಹೊರಗೆ ಹೋದರೂ ನೀವು ಹಾಕ್ಕೋಬೋದು. ಮತ್ತು ಎರಡು ಪೀಸ್ ತೋರಿಸ್ತೀನಿ ನಾನಿವಾಗ, ಅದು ಯಾವ ಥರ ಇದೆ ಅಂತ ಹೇಳಿ ನಿಮಗೆ ನಾನು ತೋರಿಸ್ತೀನಿ ನೋಡಿರಿ. ಕಲರ್ ತರಿಸಿದ್ದೀನಿ. ಇದು ಲೈನಿಂಗು, ಡ್ರೆಸ್ಗೆ ಒಂದು ಲೈನಿಂಗ್ ಬೇಕಲ್ವ, ಕಾಟನ್ ಲೈನಿಂಗು, ಹಂಗಾಗಿ ಕಾಟನ್ ತರಿಸಿದ್ದೀನಿ. ಮೆಟೀರಿಯಲ್ ಈ ಥರ ಬರುತ್ತೆ ಕಲರು ತರಿಸಿದ್ದೀನಿ ನಾನು. ತುಂಬ ಚೆನ್ನಾಗಿದೆ, ಲೈಟ್ ಕಲರ್ ಇದು. ಮೇಲೆ ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಬಂದಿದೆ, ಕಾಣ್ತಾ ಇದೆ ಅಂತ ಅಂದ್ಕೊತೀನಿ. ಈ ಥರ ಇದಕ್ಕೆ ವೇಲ್ ಕೊಟ್ಟಿದ್ದಾರೆ, ಈ ಥರ ವೇಲ್ ವೇಲ್ ಬಂದಿದೆ. ವೇಲು ಸಹ ತುಂಬ ಫ್ರೀಯಾಗಿದೆ. ಮೇಯ್ನು ನೋಡಿ ಫ್ರೆಂಡ್ಸು, ವೇಲು ಫ್ರೀ ಇರಬೇಕು. ಸಣ್ಣ ಸಣ್ಣಕ್ಕೆ ಇದ್ಬಿಟ್ರೆ ನಮಗೆ ಹಾಕ್ಕೊಳಕ್ಕೆ ಸರಿಯಾಗಲ್ಲ. ಯಾಕೆಂದರೆ ನಾವು ಹೇಳಿದ್ನಲ್ವ, ನಾವು ಸ್ನೇಹಿತರೆ ಡ್ರೆಸ್ಗಳಾಗಲಿ ಸಿಗೋದು ಎಲ್ಲ ತುಂಬ ಹೈಟ್ ಇರ್ತಾರೆ, ಅವರಿಗೆ ಡ್ರೆಸ್ಗಳೇ ಫ್ರೀಯಾಗಿರೋ ಸಿಗಲ್ಲ, ಎಂತೆಂಥವೋ ಹಾಕ್ಕಂತಿರ್ತಾರೆ. ನಾನು ಹೇಳೋದು ಮನೆಯಲ್ಲಿ ಹೊಲ್ಕೋಣ ಅಂಥವ್ರಿಗೆ. ತುಂಬ ಚೆನ್ನಾಗಿದೆ ಇದು ಡ್ರೆಸ್ಸು. ಕಾಟನ್ ನೋಡ್ರಿ ಎಷ್ಟು ಕ್ವಾಲಿಟಿ ಸ್ಮೂತಾಗಿದೆ. ಇದು ವೇಲು ಸೈಡ್ ನಾವು ಈ ಕಡೆ ಒಂದೊಂದು ಹೊಲಿಗೆ ಈ ಕಡೆ ಒಂದು ಹೊಲಿಗೆ ಹಾಕ್ಕೊಂಬಿಟ್ರೆ ತುಂಬ ಚೆನ್ನಾಗಾಗತ್ತೆ. ವೇಲ್ ತೋರಿಸಿದೆ ನಿಮಗೆ. ಇದೆಲ್ಲ ತುಂಬ ಮೊನ್ನೆ ಮೊನ್ನೆ ಬಂದಿದ್ದು, ಹಂಗಾಗಿ ನಾನು ನಿಮಗೆ ಇದನ್ನ ತೋರಿಸಿರ್ಲಿಲ್ವಲ್ಲ, ಹಂಗಾಗಿ ಯಾರಿಗಾದ್ರೂ ಯೂಸ್ ಆಗುತ್ತಲ್ವ ಫ್ರೆಂಡ್. ನೋಡಿ ಫ್ರೆಂಡ್ಸ್, ಇದರಲ್ಲಿ ಈ ಥರ ಬುಟ್ಟ ಬಂದಿದೆ, ವೈಟ್ ಸಣ್ಣ ಸಣ್ಣ ಬುಟ್ಟ ಬಂದಿದೆ. ಪ್ಯಾಂಟ್ ಇದು, ಇದು ಪ್ಯಾಂಟು. ಅದು ವೇಲ್ ತೋರಿಸ್ದೆ, ಈಗ ಪ್ಯಾಂಟ್ ತೋರಿಸ್ತಾ ಇದ್ದೀನಿ. ಇದೆಲ್ಲ ಡ್ರೆಸ್ನ ಒಂದೇ ದಿವಸ ಹೊಲ್ಕೋಬೋದು ನೀವು, ಅಷ್ಟು ಫಾಸ್ಟ್ ಇದೆ, ಅಷ್ಟು ಚೆನ್ನಾಗಿದೆ ಮಿಷಿನ್ನು. ನೀವು ಆಯಿಲ್ ಹಾಕೋ ಅವಶ್ಯಕತೆ ಇಲ್ಲ. ಆಯಿಲ ಮೇಯ್ನ್ ನನಗೆ ಅದೇ ದೊಡ್ಡ ತಲೆನೋವಾಗಿತ್ತು ಫ್ರೆಂಡ್ಸ್, ಹಂಗಾಗಿ ತಗೊಂಡೆ ಅಷ್ಟೇ ನಾನು. ನನಗೆ ಆಯಿಲ್ ಹಾಕ್ಕೊಂಡು ಅದನ್ನೆಲ್ಲ ದಾರ ಹೋಗೋದು. ನೋಡಿ ಫ್ರೆಂಡ್ಸ್, ಇದು ಹೇಳ್ತೀನಿ ನೋಡಿ, ಇಲ್ಲಿ ತೋರಿಸ್ತೀನಿ. ಎರಡೂವರೆ ಮೀಟ್ರ್ ಇದ್ದರೆ ತಗೊಳ್ರಿ, ಇಲ್ಲ ತಗೋಬೇಡಿ. ಇಲ್ಲಿ ಮಿಶೋದಲ್ಲಿ ಮೆನ್ಷನ್ ಮಾಡಿರ್ತಾರೆ ಟೂ ಆ್ಯಂಡ್ ಹಾಫ್ ಮೀಟರ್ ಅಂತ ಹೇಳಿ, ಆದಷ್ಟು ಅದೇ ಕ್ಲಾತನ್ನೇ ತಗೊಳ್ಳಿ. ನೋಡಿ ಮುಂಭಾಗ ಇದರಲ್ಲೇ ನಮಗೆ ತೋಳು ಸಹ ಬರುತ್ತೆ, ಎರಡು ಸಹ ಬರುತ್ತೆ ಇದರಲ್ಲಿ. ನೋಡಿ ನಮ್ಮ ಖುಷಿ ಹೊರಗೆ ಹೋಗಿದ್ಲು, ಇವಾಗ ಬಂದು ಒಳ ಒಳಗೆ.
ನೋಡಿ, ತುಂಬ ಚೆನ್ನಾಗಿದೆ. ನೀವು ಸಹ ಹೊಲ್ಕೊಂತೀರಲ್ವಾ? ಹೊಲ್ಕೋಬೇಡ ಹೊಲ್ಕೋಬೇಕು ಫ್ರೆಂಡ್ಸ್. ಯಾಕೆ ಗೊತ್ತಾ, ಯಾವಾಗಲೂ ಉಟ್ಕೊಂಡಾಗ ಎಷ್ಟೋ ಒಂದು ಸಂತೋಷ ಆಗುತ್ತೆ ಗೊತ್ತಾ? ಟ್ರೈ ಮಾಡಿ, ಆರಾಮಾಗಿ ಮನೇಲಿ ಕೂತ್ಕೊಂಡಿರ್ತೀರಲ್ವಾ, ನಿಮ್ಮ ಫ್ರೀ ಟೈಮಲ್ಲಿ ಈ ಥರ ಒಂದು ಯೂಸ್ ಮಾಡ್ಕೊಳ್ಳಿ. ಬೇರೆಯವ್ರಿಗೆ ಕೊಡೋದು ತಪ್ಪುತ್ತೆ, ನಿಮಗೊಂದು ಒಂದು ಐಡಿಯಾ ಸಿಗುತ್ತೆ, ಒಂದು ಅದು ಒಂದು ಕಲ್ತಂಗಲ್ವಾ. ನೀವು ನಾಳೆ ನಿಮ್ಮ ಬಟ್ಟೆನಾದರೂ ಅಟ್ಲೀಸ್ಟ್ ಹೊಲ್ಕಂಡ್ಲಿ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ಈಗ ಇದೊಂದು ಡ್ರೆಸ್ ಆಯ್ತಲ್ವ ಫ್ರೆಂಡ್ಸ್. ಪಿಂಕ್ ಒಂದು ಫಸ್ಟಿಗೆ ತೋರಿಸ್ದೆ ಹೊಲ್ದಿರೋದು. ಈಗ ಇದಕ್ಕೆ ನಾನು ತೊಗೊಂಡಿರೋ ಅಂಥದ್ದು ಟಾಪ್ ಎಷ್ಟಿದೆ, ಎರಡೂವರೆ ಮೀಟ್ರ್ ಇದೆ. ನಾನು ಎರಡೂವರೆ ಮೀಟ್ರನ್ನೇ ಎರಡೂವರೆ ಮೀಟ್ರ್ ತೊಗೊಂಡಿದ್ದೀನಿ. ಕಾಟನ್ ಲೈನಿಂಗು ತೊಗೊಂಡಿದ್ದೀನಿ. ನಮ್ಮ ಚನ್ನಗಿರಿಯಲ್ಲೇ ಸಿಗುತ್ತೆ. ಇದಕ್ಕೆ ಎರಡೂವರೆ metre lining, forty rupees metre ಇದು. ಕ್ವಾಲಿಟಿ ತುಂಬ ಚೆನ್ನಾಗಿದೆ ಲೈನಿಂಗು. ಹೇಳ್ತೀನಿ ನಾನು ಎಷ್ಟು ಬೇಕಾಗುತ್ತೆ ಡ್ರೆಸ್ಗೆ ಅಂತ ಹೇಳಿ ನಿಮಗೊಂದು ಇನ್ಫಾರ್ಮೇಷನ್ ಕೊಡ್ತಿದ್ದೀನಿ. Next white, my favourite colour white ಅಂದರೆ ನಂಗೆ ತುಂಬ ಇಷ್ಟ. ನೋಡಿ, ಇದು ಸಹ ತುಂಬ ಚೆನ್ನಾಗಿದೆ ಡ್ರೆಸ್ಸು. ನೋಡಿ, ಈ ಥರ ಬಂದಿದೆ, ಇದು ಈ ಥರ ಬಂದಿದೆ. ಫುಲ್ಲು ಎಂಬ್ರಾಯ್ಡ್ರಿ ವರ್ಕ್ ಬಂದಿದೆ ಮುಂದೆ. ಈ ಥರ ಫುಲ್ಲು ವೈಟ್ ಕಲರ್ ಬಂದಿದೆ. ಈ ಥರ ಎಷ್ಟು ಉದ್ದ ಬರುತ್ತೆ ಟಾಪ್ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಎರಡೂವರೆ ಮೀಟ್ರ್ ಇದ್ದರೆ ತಗೊಳ್ಳಿ ಫ್ರೆಂಡ್ಸ್, ಇಲ್ಲಾಂದರೆ ತಗೋಬೇಡಿ. ನೋಡಿ, ರಿವ್ಯೂಸ್ ಇರುತ್ತೆ ಅದರಲ್ಲಿ. ಕಾಟನಲ್ಲೇ ತಗೊಳ್ಳಿ ಆದಷ್ಟು, ಕ್ವಾಲಿಟಿ ಚೆನ್ನಾಗಿರುತ್ತೆ ಬಟ್ಟೆ, ಸೆಕೆ ಆಗೋದಿಲ್ಲ ಮತ್ತು ಚಳಿ ಆಗೋದಿಲ್ಲ. ಕಾಟನ್ ಬಟ್ಟೆ ಎಷ್ಟು ಬೆನಿಫಿಟ್ ಅಂದರೆ ನಮಗೆ ಚಳಿನೂ ಆಗಲ್ಲ, ಸೆಕೆನೂ ಆಗೋದಿಲ್ಲ ಅದು. ನೋಡಿ, ಪ್ಯಾಂಟ್ ಇದು. ಆ ಒಂದು ಡ್ರೆಸ್ಗೆ ಪ್ಯಾಂಟು ಈ ಥರ ಡಿಸೈನ್ ಬರುತ್ತೆ. ತುಂಬ ಚೆನ್ನಾಗಿ. ನನಗೆ ಇದು ಇದರಲ್ಲೇ ಟಾಪ್ ಹೊಲ್ಕೊಂಡು ನಾನು ಅಷ್ಟು ಆಸೆ ಆಗಿದೆ, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ ಇದು. ಇದು ಸಹ ಎರಡೂವರೆ ಮೀಟ್ರೇ ಇದೆ. ಚೆನ್ನಾಗಾಗುತ್ತೆ ನಿಮಗೆ, ಫುಲ್ಲು ನರಿಗೆ ಇಟ್ಟು ಚೆನ್ನಾಗಿ ಹೊಲಿಬೋದು. ಪಟಿಯಾಲ ಪ್ಯಾಂಟು ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ಲೈನಿಂಗನ್ನು ಎರಡೂವರೆ ಮೀಟರ್ ಲೈನಿಂಗನ್ನು ತೊಗೊಂಡಿದ್ದೀನಿ ವೈಟ್ ಡ್ರೆಸ್ಗೆ ಎರಡೂವರೆ ಮೀಟ್ರು. ನಾನೀಗ ಮನಸ್ಸು ಮಾಡಿದ್ರೆ ಇವಾಗೇ ಹೊಲಿಬೋದು, ಆದರೆ ಪ್ಯಾಂಟ್ ಹೊಲಿಯೋದಕ್ಕೆ ನಂದು ಇವತ್ತು ಟೈಮು ಆಯಿತು ಫ್ರೆಂಡ್ಸ್. ನನ್ನ ನನಗಿರೋ ಒಂದು ಮಿತಿಯೊಳಗೆ ನಾನು ಹೊಲಿತೀನಿ, ಹೊಲಿಬಾರ್ದಂತಲ್ಲ ಫ್ರೆಂಡ್ಸ್, ಆದರೆ ನನಗೆ ಬೇರೆ ಕೆಲಸಗಳಿರೋದ್ರಿಂದ ನಾನು ಹೊಲಿಯೋದಿಲ್ಲ. ಮತ್ತು ಬೇರೆ ಬೇರೆ ನಮ್ಮ ಕೆಲಸಗಳಿರ್ತಾವಲ್ವ, ಹಾಗಾಗಿ ನೋಡಿರಿ ಟೂ ಆ್ಯಂಡ್ ಹಾಫ್ ಮೀಟರ್ ಲೈನಿಂಗನ್ನು ತಗೊಂಡಿದ್ದೀನಿ. ಇದಕ್ಕೆ ವೈಟ್ಗೆ ಯಾವ ಥರ ವೇಲ್ ಬರುತ್ತೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ವೈಟ್ ಟಾಪ್ ಇತ್ತಲ್ವ, ಅದಕ್ಕೆ ವೇಲ್ ಈ ಥರ ಬಂದಿದೆ ನೋಡಿ.
ವೇಲ್ ವೈಟ್ ಡ್ರೆಸ್ಗೆ ವೇಲ್ ಈ ಥರ ಬಂದಿದೆ, ಪ್ಲೈನ್. ಎಷ್ಟು ಚೆನ್ನಾಗಿದೆ ಬಟ್ಟೆ ಕ್ಲಾತ್ ಅಂದರೆ, ಎಷ್ಟು ಕಾಟನ್ ಅಂದರೆ ತುಂಬ ಒಳ್ಳೇದು ಕಣ್ರಿ, ಹೆಲ್ತಿಗೆ ಆರೋಗ್ಯಕ್ಕೆ ನಮಗೆ. ನೋಡಿ ಈ ಥರ ನನಗೆ ತುಂಬ ಇಷ್ಟ ಆಯಿತು. ನಾನು ಹೊಲಿತೀನಿ ಫ್ರೆಂಡ್ಸ್. ಈ ಪಿಂಕ್ ಒಂದು ಇವತ್ತು ಮುಗಿಸಿದ್ರೆ ಸಾಕಾಗಿದೆ ನನಗೆ. ಕಟ್ ಮಾಡಿ ಸುಮಾರು ದಿನ ಆಗಿದೆ, ಕಟ್ ಮಾಡೋಕ್ಕೆ ಸಾರಿ ಕಟ್ ಮಾಡಿದ ಮೇಲೆ ನನಗೆ ಹೊಲಿಯೋಕ್ಕಾಗ್ತಾಯಿಲ್ಲ. ಹಾಗಾಗಿ ನಿಮಗೆ ಇದನ್ನ ವೇಲ್ ಚೆನ್ನಾಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ. ನನಗೆ ಆದಷ್ಟು ಸ್ಟಿಚ್ ಮಾಡ್ಕೊಂಡು ಹಾಕೋಣಕ್ಕೆ ತುಂಬ ಇಷ್ಟ. ಆದರೆ ರೆಡಿಮೇಡು ತಗೊಂತೀನಿ, ಇದನ್ನು ತ ರೆಡಿಮೇಡ್ ಕಡಿಮೆನೇ ಸ್ನೇಹಿತರೆ. ನಾನು ಈಗಂತೂ ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ ಎಲ್ಲ ನೋಡಿದ ಮೇಲೆ ನಾನು ಮಾತ್ರ ಸ್ಟಿಚ್ ಮಾಡ್ಕೊಂಡೆ ಹಾಕ್ಕಂತೀನಿ. ಬ್ಲೌಸ್ ಆದರೂ ಅಷ್ಟೇ, ಡ್ರೆಸ್ ಆದರೂ ಅಷ್ಟೇ. ನಾನು ನನಗೆ ಯಾಕೋ ಅದ್ರ ಬಗ್ಗೆ ತುಂಬ ಇಂಟ್ರೆಸ್ಟ್ ಬಂದ್ಬಿಟ್ಟಿದೆ, ಬಿಡಬಾರ್ದು ಅಂತ ಇಟ್ಕೊಂಡ್ಬಿಟ್ಟಿದ್ದೀನಿ ನೋಡಿ. ಕಲಿಬೇಕಲ್ವಾ ನಾವು, ಹಂಗಾಗಿ ಈಗ ನಾನು ಪ್ಯಾಂಟನ್ನೇ ಇವತ್ತು ಹೊಲ್ಕೊಂತೀನಿ. ಇವತ್ತು ಹೊಲಿಲೇಬೇಕು ಫ್ರೆಂಡ್ಸ್, ನನಗೆ ಆಗೋದಿಲ್ಲ. ನೋಡಿ ಫ್ರೆಂಡ್ಸ್, ಪ್ಯಾಂಟು ನಾನು ಈ ಥರ ಕಟ್ ಮಾಡ್ಕೊಂಡೀನಿ ನೋಡಿ. ಕಟ್ ಮಾಡಿ ಇಟ್ಕೊಂಡಿನಿ ಇದನ್ನ ಪಟಿಯಾಲಕ್ಕೆ ಆ ಪಿಂಕ್ ಕಲರ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಈಸಿ ಪಟಿಯಾಲ ಪ್ಯಾಂಟು ಇದು. ನಮಗೆ ಸುತ್ತಲೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡು ಈಗ ಈಗ ಜಾಯಿಂಟ್ ಮಾಡ್ಕೊತೀನಿ. ಈಗೆಲ್ಲ ಬಟ್ಟೆ ಹೊಲಿತೀನಿ ಈಗ. ಅದು ಒಂದು ಕಾಲು ಗಂಟೆ ಒಂದು ಇಪ್ಪತ್ತು ನಿಮಿಷದೊಳಗೆ ಪ್ಯಾಂಟ್ ರೆಡಿ ಆಗುತ್ತೆ. ಹಾಗಾಗಿ ನಾನು ನಿಮಗೆ ಈ ವಿಡಿಯೋ ಮಾಡಿದೆ, ನಿಮಗೂ ಸಹ ಯೂಸ್ ಆಗುತ್ತಲ್ವ. ಯಾರಿಗಾದರೂ ಬಟ್ಟೆ ಹೊಲ್ಕೊಳಕ್ಕೆ ಇಷ್ಟಪಡ್ತೀರಾ? ಕೆಲವರಿಗೆ ಟಾಪು ಸಿಗೋದಿಲ್ಲ ಒಳ್ಳೆಯದು. ನಮಗೆ ಇನ್ನೊಂದೇನಾಗುತ್ತೆ, ಬಟ್ಟೆ ಅಂಗಡಿಗೆ ಹೋದಾಗ ನನಗಂತೂ ಸುಮಾರು ಸಲ ಹಂಗಾಗಿದೆ, ಬೇರೆಯವ್ರಿಗೆ ಹೆಂಗೋ ಗೊತ್ತಿಲ್ಲ ಫ್ರೆಂಡ್ಸ್. ನಾನು ಅದಕ್ಕೆ ಮಿಶೋದಲ್ಲಿ ನೀವು ಆದಷ್ಟು ಫ್ರೀ ಸೈಜ್ ಇರೋವಂಥದ್ದು, ಚೆನ್ನಾಗಿರೋಂಥ ಕ್ಲಾತ್ ಬೇಕು ಅಂದರೆ ಖಂಡಿತ ನೀವು ಈ ಥರ ಮಿಶೋದಲ್ಲಿ ಎಷ್ಟೋ ಒಂದು ಡಿಸೈನ್ಸು ನಿಮಗೆ ಸಿಗುತ್ತೆ. ತುಂಬ ಒಳ್ಳೊಳ್ಳೆ ಕ್ಲಾತ್ ಇದೆ, ತುಂಬ ಆಪ್ಷನ್ಸ್ ಇದೆ ಮಿಶೋದಲ್ಲಿ ಬಟ್ಟೆಗಳು. ನೀವು ಆದಷ್ಟು ತಗೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಇರ್ತೀವಲ್ವ, ಏನಾಗುತ್ತೆ ಅಂದರೆ ತುಂಬ ಫ್ರೀ ಸೈಜ್ ಇಟ್ಕೊಂಡು ನಾವು ಹೊಲಿಬೋದು, ಹೊಲ್ಕೋಬೋದು, ನಾವು ಆರಾಮಾಗಿ ಉಟ್ಕೋಬೋದು. ಚೆನ್ನಾಗಿ ಅವು ಬಾಳಿಕೆ ಬರುತ್ತೆ. ಚೆನ್ನಾಗಿ ನಾವು ದಾರ ಹಾಕಿ ಸ್ಟಿಚ್ ಮಾಡಿದಾಗ ನೋಡಿ, ಇದು ಸಹ ನಾನು ಮಿಶೋದಲ್ಲೇ ತೊಗೊಂಡಿದ್ದು ತ್ರೀ ಹಂಡ್ರೆಡ್ ರುಪೀಸ್ಗೆ ಟಾಪು. ಎಷ್ಟು ಚೆನ್ನಾಗಿದೆ ಅಂದರೆ ಇದು ತುಂಬ ಒಳ್ಳೆ ಕ್ವಾಲಿಟಿ ಬರುತ್ತೆ. ತ್ರೀ ಹಂಡ್ರೆಡ್ ರುಪೀಸ್ಗೆ ಇಷ್ಟು ಫ್ರೀ ಸೈಜ್ ನಮಗೆ ಅಂಗಡಿಯಲ್ಲಿ ಎಲ್ಲೂ ಸಿಗಲ್ಲ ಫ್ರೆಂಡ್ಸ್. ನಾನು ಅವೆಲ್ಲ ತುಂಬ ನಮಗೆ ಅದರೆಲ್ಲ ತುಂಬ ಟೈಟ್ ಆಗಿಬಿಡುತ್ತೆ. ಬರ್ತಾ ಬರ್ತಾ ನೀರಿಗೆ ಹಾಕ್ತಾ ಹಾಕ್ತಾ ಏನಾಗುತ್ತೆ, ಸ್ವಲ್ಪ ಫ್ರೀ ಸೈಜ್ ಬಟ್ಟೆಗಳು ನಮಗೆ ಇನ್ನೂ ಚೆನ್ನಾಗಿರೋ ಬಟ್ಟೆಗಳು ಬೇಕು ಅಂದರೆ ಮಿಶೋದಲ್ಲಿ ತಗೊಳ್ಳಿ. ನಾನು ಯಾವುದು ಪೇಯ್ಡ್ ಪ್ರಮೋಷನ್ ಖಂಡಿತ ಮಾಡಲ್ಲ. ನನಗೆ ಇಷ್ಟ ಆದಂಥದ್ದನ್ನು ನಿಮಗೆ ಯೂಸ್ ಆಗೋಂಥ ಒಳ್ಳೆ ಬಟ್ಟೆಗಳು ಸಿಕ್ಕಾಗ ನಾನು ಹೇಳ್ಬೇಕಾಗಿರೋದು ನನ್ನ ಕರ್ತವ್ಯ. ಹಾಗಾಗಿ ನಾನು ಈ ವಿಡಿಯೋ ಮಾಡಿದ್ದೀನಿ. ಕಡಿಮೆ ರೇಟಿಗೆ ಸಿಗುತ್ತೆ ಫ್ರೆಂಡ್ಸ್. ಬಟ್ಟೆ ಅಂಗಡಿಗೆ ಹೋಗ್ರಿ, ಎಂಟುನೂರು ಸಾವಿರ ಎರಡು ಸಾವಿರ ತನಕ ಇದ್ದಾವೆ, ಎಷ್ಟೋ ಕಂಡು ರೇಟ್ ಇದೆ. ಆದರೆ ಮೀಶೋದಲ್ಲಿ ಮಾತ್ರ ತುಂಬ ಕಡಿಮೆ ರೇಟಿಗೆ ಒಳ್ಳೆ ಕ್ಲಾತ್ ಸಿಗುತ್ತೆ. ಯಾಕೆ ತೊಗೋಬಾರ್ದು? ನಮಗೇನು ಗೊತ್ತಾ ಫ್ರೆಂಡ್ಸ್, ಈ ದಾರಕ್ಕೆ ನೋಡಿ, ನಾನು ಮೊನ್ನೆ ಡ್ರೆಸ್ ಹೊಲಿದ್ನಲ್ವಾ, ಅರ್ಧ ದಾರನೂ ಹೋಗಿಲ್ಲ ಟಾಪ್ಗೆ. ಇನ್ನೊಂದು ಸ್ವಲ್ಪ ಹೊಲಿದ್ವಿ ಅಂದರೆ ಒಂದು ಮುಕ್ಕಾಲು ಭಾಗ ಹೋಗ್ಬೋದೇನೋ ಅಷ್ಟೇ. ಪ್ಯಾಂಟು ಸೇರಿ ಹೇಳ್ತಾ ಇದ್ದೀನಿ. ಎಲ್ಲೇರಿ ಎಷ್ಟು ನಮಗೆ ಯೂಸ್ ಅಲ್ವಾ, ಒಳ್ಳೆ ಡ್ರೆಸ್ ಸಿಗುತ್ತೆ. ಮತ್ತು ನಾವು ಚೆನ್ನಾಗಿ ಫ್ರೀಯಾಗಿ ಉದ್ದ ತೋಳಿಟ್ಕೊಂಡು, ಇಲ್ಲ ನಮಗೆ ಸಾಕಪ್ಪ ಒಂದು ಟೆನ್ ಇಂಚಸ್ಗೆ ಇಟ್ಕೊಂಡು ಹೊಲಿಬೋದು, ಹೊಲ್ಕೋಬೋದು. ನೀವು ಎಷ್ಟು ಬೇ ಎಷ್ಟು ಯಾವ ಥರ ನಿಮ್ಗೆ ಇಷ್ಟ ಬರುತ್ತೋ ಆ ಥರ ನೀವು ಹೊಲ್ಕೋಬೋದು. ಮತ್ತು ನಮಗೆ ಬಾಡಿ ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಫ್ರೀ ಸೈಜ್ ಸಿಗುತ್ತೆ. ಆದಷ್ಟು ನಮಗೆ ಫ್ರೀ ಸೈಜ್ ಸಿಗೋದೇ ದೊಡ್ಡ ಸಮಸ್ಯೆ ನಮ್ಗೆ. ಹಂಗಾಗಿ ನಾನು ಈ ಒಂದು ಸ್ಟಿಚಿಂಗನ್ನು ಕಲಿತಿದ್ದು. ಮತ್ತು ಯಾವ ಥರನಾದರೂ ನಾವು ಹೊಲಿಬೋದಲ್ವ, ಕಲಿಬೋದಲ್ವ. ಹಾಗಾಗಿ ನಾವು ಮಗಳಿಗೆ ಹೊಲ್ಕೊಡ್ಬೋದು ನಾನು. ಹಾಗಾಗಿ ಈ ಒಂದು ಸ್ಟಿಚಿಂಗನ್ನು ನಾನು ಕಲ್ತ್ಕೊಂಡೆ ಅಂತ ಹೇಳ್ಬೋದು. ನಿಮಗೂ ಸಹ ಯೂಸ್ ಆಗ್ಬೋದು. ಆ ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ಆ ಹುಡುಗಿಗೆ ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ಗೊತ್ತಾ ಸ್ನೇಹಿತರೆ. ಆದರೆ ನಾನು ಹೇಳಿದ್ನಲ್ವ, ಕೆಲವ್ರಿಗೆ ಮುಜುಗರ ಆಗುತ್ತೆ ಅವ್ರಿಗೆ ಕ್ಯಾಮ್ರಾ ಮುಂದೆ ಬರಲಿಕ್ಕೆ. ಹಂಗಂತ ಹಂಗಂತ ಹೇಳಿ ನಾವು ಬೇರೆಯವರ ಒಂದು ಅವರ ಮನಸ್ಸಿನ ಒಂದು ಇದನ್ನು ತಿಳ್ಕೊಬೇಕಾಗತ್ತೆ. ಆ ಹುಡುಗಿ ಕೊಟ್ಟಿರೋ ಕಡೆ ಅವರು ಹಸ್ಬೆಂಡ್ಗೆ ಏನಾದರೂ ವಿಡಿಯೋ ಯಾಕೆ ನೀನು ವಿಡಿಯೋದಲ್ಲೂ, ಅವ್ರು ಯಾವುದೋ ಊರಲ್ಲಿದ್ದಾರೆ ಇವಾಗ, ಹಂಗಾಗಿ ಯಾಕೆ ಸುಮ್ಮನೆ ಅಂತ ಹೇಳಿ ಪಾಪ ಹುಡುಗಿ. ಆದರೆ ನಾನು ಹೊಲ್ಕೊಂಡು ಹಾಕಂತಿದ್ನಲ್ವ ಮನೆಯಲ್ಲಿ, ಅವರಮ್ಮ ದಿನ ನೋಡ್ತಾ ಇದ್ರಲ್ವ ನನ್ನ, ನಾನು ಯಾವಾಗಲೂ ಬಟ್ಟೆ ತಗೊಳೋದು, ಈ ಥರ ಕಟ್ ಮಾಡ್ಕೊಳ್ಳೋದು, ಹೊಲ್ಕೊಳ್ಳೋದು ನೋಡ್ತಾನೆ ಇದ್ರಲ್ವ. ಹಂಗಾಗಿ ಅವ್ರೇನು ಮಾಡಿಬಿಟ್ಟಾರೆ, ಒಂದು ಮಗಳಿಗೆ ಒಂದು ಒಳ್ಳೇದು ಬಾರ್ಡರ್ ಸ್ಯಾರಿ ತಗೊಂಡು ಬಂದಿದ್ದರು ನಮ್ಮ ಮನೆಗೆ. ನೀವು ಹೊಲ್ಕೊಂತೀರಲ್ವ, ನಮಗೂ ಕಲಿಸಿ ತೋರಿಸಿ ಅಂತ. ತೋರಿಸಿದ್ರೆ ಬರಲ್ಲ ಸ್ನೇಹಿತರೆ, ಕಲಿಸಿದ್ರೆ ಬರಲ್ಲ, ಒಂದೇ ದಿನಕ್ಕೆ ಯಾವುದೂ ಬರಲ್ಲ. ನಾವು ಕಷ್ಟಪಡ್ಬೇಕು, ಅದನ್ನ ಪ್ರಯತ್ನ ಪಡಬೇಕು. ಡೈಲಿ ಅದ್ರ ಬಗ್ಗೆ ನಾವು ಅದಕ್ಕೆ ಟೈಮ್ ಕೊಡಬೇಕು. ಯಾವುದೇ ಆಗಲಿ ಕೆಲಸ, ಅಡುಗೆ ಆಗಲಿ ಅಲ್ವಾ ಅಷ್ಟೇ, ಅಡುಗೆನೂ ಅಷ್ಟೇ, ನಾವು ಅದ್ರ ಬಗ್ಗೆ ಕಲ್ತ್ಕೊಂಡ್ರೆ ಮಾತ್ರ ಅಡುಗೆ ಮಾಡೋಕ್ಕೆ ಸಾಧ್ಯ. ಒಂದೇ ಸಲ ಬನ್ನಿ ಅಂದರೆ ಒಂದೇ ಸಲ ನಾವು ಒಂದೇ ದಿವಸದಲ್ಲೇ ಕಲ್ತ್ಕೊಂತೀವಿ ಅಂದರೆ ಕಷ್ಟ. ಹಾಗಾಗಿ ನಾನು ಅವತ್ತೆಲ್ಲ ಸ್ಟಿಚ್ ಮಾಡಿ ತೋರಿಸಿ ಅವ್ರಿಗೆ ನೆಕ್ಸ್ಟ್ ಅವ್ರಿಗೆ ಒಂದು ಐಡಿಯಾ ಬರುತ್ತೆ. ಸೀರೆ ಕಟ್ ಮಾಡ್ಕೋಬೇಕಾರೆ ಯಾವ ರೀತಿ ನಾವು ಕಟ್ ಮಾಡಬೇಕು, ಹೆಂಗೆ ಲೈನಿಂಗ್ ಹಾಕಬೇಕು, ಸೆರಗನ್ನ ಯಾವ ರೀತಿ ಯೂಸ್ ಮಾಡ್ಕೋಬೇಕು, ಪ್ರತಿಯೊಂದು ಯೂಟ್ಯೂಬಲ್ಲಿ ಸಿಗುತ್ತೆ ಸ್ನೇಹಿತರೆ. ಯೂಟ್ಯೂಬ್ ಅಂದರೆ ಪ್ರತಿಯೊಂದ್ರ ಬಗ್ಗೆನೂ ನಿಮಗೆ ಮಾಹಿತಿ ಸಿಗುತ್ತೆ. ನಿಮ್ಮ ಬಟ್ಟೆ ಏನಾದರೂ ಆದಷ್ಟು ನೀವು ಹೊಲ್ಕೊಳ್ಳಿ ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಅಷ್ಟೇ.
ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.